Hi hello friends, welcome to my channel. Ninagaagi ಮಹಾ ಸಂಚಿಕೆಯಲ್ಲಿ ಜಗದೀಶ್ ಚಂದ್ರ ಅಂದರೆ ಜೀವನ್ ತಂದೆ ಮನೆಯಲ್ಲಿ ಏನಾಗುತ್ತೆ ಅಂತ ಮೊದಲನೇ ಪಾರ್ಟಲ್ಲಿ ಹಾಕಿದ್ದೀನಿ. ಈಗ ಜೀವ ರಚನನ್ ಮನೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಹಾಗೆ ಮೊದಲ ಬಾರಿ ನೀವು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಅವಶ್ಯಕತೆ ನನಗೆ ತುಂಬ ಜಾಸ್ತಿ ಇದೆ ಫ್ರೆಂಡ್ಸ್, ಪ್ಲೀಸ್ ಇದು ನನ್ನ ರಿಕ್ವೆಸ್ಟ್ ಅಂತ ಅಂದ್ಕೊಳ್ಳಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸಂಚಿಕೆ ಶುರುವಿನಲ್ಲಿ ಒಂದು ಸೂಟ್ ಕೇಸ್ನ ತಗೊಂಡು ಜೀವ ರೂಮಲ್ಲಿ ಅದ್ರ ಒಳಗಡೆ ಓಪನ್ ಮಾಡಿ ಅದ್ರ ರೆಡ್ ಕಲರ್ ಏನೋ ಒಂದು ಕಟ್ಕೊಂಡಿರುತ್ತೆ, ಅದನ್ನ ಕೈಗೆ ಎತ್ಕೊಂಡು ಅದನ್ನ ನೋಡ್ಕೊಂತ ಕಣ್ಣೀರ್ ಹಾಕ್ತಾ ಜೀವ, ನಾವೆಲ್ಲರೂ ಎಷ್ಟು ಕೂಡು ಕುಟುಂಬದ ತರ ಚೆನ್ನಾಗಿದ್ವಿ, ಆದ್ರೆ ನಾನ್ ಮಾಡಿರೋ ಒಂದ್ ತಪ್ಪಿಂದ ಆ ಕುಟುಂಬ ಛಿದ್ರ ಛಿದ್ರ ಆಗೋಯ್ತು. ಅಮ್ಮನಿಗೆ ನನ್ನಿಂದ ತುಂಬಾ ನೋವಾಗಿದೆ. ಅಮ್ಮ, ನೀನ್ ಯಾವತ್ತೂ ನನಗೆ ಮುಖ ತೋರಿಸ್ಬಾರ್ದು ಅಂತ ಹೇಳಿದೀಯ, ಆದ್ರೆ ಇನ್ನೊಂದ್ ಜನ್ಮ ಅಂತಿದ್ರೆ ನಾನು ನಿನ್ ಮಗನಾಗೇ ಹುಟ್ಟುತ್ತೀನಮ್ಮ. ನಾನ್ ಮಾಡಿರೋ ಎಲ್ಲಾ ಪಾಪಗಳನ್ನ ಪರಿಹರಿಸ್ಕೊಂತೀನಿ, ಸಾಧ್ಯ ಆದ್ರೆ ನನ್ನನ್ನ ಕ್ಷಮಿಸ್ಬಿಡಮ್ಮ. ಎಲ್ರಿಗೂ ನನ್ನಿಂದ ತುಂಬಾನೇ ಅನ್ಯಾಯ ಆಗಿದೆ, ಅದ್ರಲ್ಲೂ ರಾಣ ನನ್ ಜೀವ ಆಗಿದ್ದ, ಆದ್ರೆ ಅವನಿಗೆ ನನ್ನಿಂದ ತುಂಬಾ ದೊಡ್ಡ ಮೋಸ ಆಗೋಯ್ತು, ನನ್ನನ್ನ ಕ್ಷಮಿಸ್ಬಿಡ ಅಮ್ಮ ಅಂತ ತುಂಬಾನೇ ಜೀವ ಹತ್ತು ಬಿಟ್ಟು ನಂತರ ಅದೇ ಸೂಟ್ ಕೇಸ್ ಒಳಗಡೆ ಆ ಬಾಕ್ಸನ್ನ ವಾಪಸ್ ಇಟ್ಬಿಟ್ಟು ಮತ್ತೆ ಬೀರು ಒಳಗಡೆ ಇಟ್ಟು ಅಲ್ಲಿಂದ ಹೊರಟು ಹೋಗ್ತಾನೆ. ಅವ್ನು ಹೋಗ್ತಿದ್ದಂತೆ ರಚನಾ ಅದನ್ನೆಲ್ಲ ನೋಡಿ ಮತ್ತೆ ಅಲ್ಲಿಗೆ ಬಂದ್ಬಿಟ್ಟು ಅಂಥದ್ದೇನಿದೆ ಈ ಸೂಟ್ ಕೇಸ್ ಒಳಗಡೆ, ಜೀವ ಅದನ್ನ ನೋಡಿ ಯಾಕೆ ಅಷ್ಟೊಂದು ದುಃಖದಿಂದ ಮಾತಾಡ್ತಿದ್ರು ಅಂತ ಹೇಳ್ಬಿಟ್ಟು ನಿಧಾನಕ್ಕೆ ಆ ಸೂಟ್ ಕೇಸ್ನ ತೆಗೆದು ಬೆಡ್ ಮೇಲೆ ಎತ್ಕೊಂಡು ಅದನ್ನ ಓಪನ್ ಮಾಡ್ತಾಳೆ. ಅದ್ರೊಳಗಡೆ ರೆಡ್ಡಲ್ಲಿ ಏನೋ ಕಟ್ಕೊಂಡಿರುತ್ತೆ, ಅದನ್ನ ತೆಗೆದು ಇನ್ನೇನು ಓಪನ್ ಮಾಡಬೇಕು ಅನ್ನೋ ಅಷ್ಟರಲ್ಲಿ ಬಾಲ ಬಂದು ತಡಿತಾನೆ, ವಾಪಸ್ ಇಡ್ರಿ ಅದನ್ನ ಅಂತ ಹೇಳ್ಬಿಟ್ಟು ಮತ್ತೆ ಅದ್ರೊಳಗಡೆ ಇಟ್ಟು ಸೂಟ್ ಕೇಸ್ನ ತೆಗೆದು ಬೀರು ಒಳಗಡೆನೆ ಇಟ್ಕೊಂಡು ಬನ್ನಿ ನನ್ನ ಜೊತೆಗೆ ಅಂತ ಬಾಲ ರಚನನ್ನ ಕರ್ಕೊಂಡು ಹೊರಗಡೆ ಹೋಗಿ ಏನ್ ಮಾಡಕ್ ಹೊರಟಿದ್ದೀರಾ, ಅಲ್ಲ ಜೀವ ಇಲ್ದಿರುವಾಗ ಕದ್ದು ಮುಚ್ಚಿ ಅವನ ವಸ್ತುಗಳನ್ನ ಮುಟ್ಟೋದು ತಪ್ಪಲ್ವಾ ಅಂತ ಬಾಲ ಕೇಳ್ತಾನೆ. ಅಲ್ಲ ನಾನು ಕದ್ದು ಮುಚ್ಚಿ ಏನ್ ಮಾಡಿದೆ, ಕಳ್ತನ ನಾನು ಮಾಡಿಲ್ಲ, ಜೀವ ಯಾರು ಹೇಳಿ ನನ್ನ ಗಂಡ, ಅವನ ಕಷ್ಟ ಸುಖ ನೋವು ನಲಿವಲ್ಲಿ ನನ್ನ ಪಾಲು ಇರೋದು ಸಮಾನವಾಗಿರ್ಬೇಕಲ್ವಾ, ಅದು ಅಲ್ಲದೆ ಜೀವ ತುಂಬಾನೇ ನೋವಲ್ಲಿದ್ದಾರೆ, ಅವ್ರ ಫ್ಯಾಮಿಲಿಗೆ ಅವ್ರನ್ನ ಮತ್ತೆ ಸೇರಿಸ್ಬೇಕು ಅನ್ನೋ ಆಸೆ ನನಗಿರಲ್ವಾ ಅಂತ ರಚನಾ ಹೇಳಿದಾಗ, ನೀವು ಆಸೆ ಪಡ್ತಿರೋದು ನಿಜಾನೇ, ಆದ್ರೆ ಜೀವ ಇಲ್ದಿರೋ ಸಮಯದಲ್ಲಿ ಇದೆಲ್ಲ ಬೇಕಾಗಿಲ್ಲ ರಚನಾ, ನನಗೂ ಆಸೆ ಇದೆ ಜೀವ ಮತ್ತೆ ಆ ಮನೆ ಸೇರ್ಬೇಕು ಅನ್ ಅಂತ, ಆದ್ರೆ ಅವನು ಯಾವುದನ್ನ ತುಂಬಾ ದೂರ ಬಿಟ್ಟು ಮುಂದೆ ಹೋಗ್ಬೇಕು ಅಂತ ಅನ್ಕೊಂತಾನೋ ಮತ್ತೆ ಮತ್ತೆ ಅದೇ ಕ್ಷಣಗಳು ಅವ್ನ ಕಣ್ಮುಂದೆ ಬರುತ್ತೆ. ಈಗ ಅವನು ಆಲ್ರೆಡಿ ತುಂಬಾ ಕುಸ್ತಿದ್ದಾನೆ, ನೀವು ಅವ್ನ ಕಣ್ಮುಚ್ಚಿ ಕಣ್ ಕದ್ದು ಮುಚ್ಚಿ ಈ ರೀತಿ ಎಲ್ಲ ಮಾಡಿದ್ರೆ ನಿಮ್ಮಿಬ್ರು ಮಧ್ಯೆ ಮತ್ತೆ ವಿರಹ ವಿರಾಸ ಬರ್ಬೋದು, ಅದು ನನಗೆ ಇಷ್ಟ ಇಲ್ಲ. ಅದಕ್ಕೆ ಸ್ವಲ್ಪ ದಿನ ಹೋಗ್ಲಿ, ಜೀವ ತನ್ನಿಂದ ತಾನಾಗೆ ಎಲ್ಲಾನು ನಿಮ್ಮ ಹತ್ರ ಹೇಳ್ಕೊಂತಾನೆ, ಅಲ್ಲಿ ತನಕ ತಾಳ್ಮೆಯಿಂದ ಕಾಯಿರಿ ಅಂತ ಹೇಳ್ಬಿಟ್ಟು ಬಾಲ ಅಲ್ಲಿಂದ ಹೊರಟು ಹೋಗ್ತಾನೆ. ಇನ್ನೊಂದ್ ಕಡೆ ಕೃಷ್ಣನ್ ಫ್ರೆಂಡ್ ಬಿಗ್ ಬಾಸ್ ಮನೆಗೆ ಬಂದಿರ್ತಾನೆ. ಕೃಷ್ಣನ ಹತ್ರ ಬಂದ್ಬಿಟ್ಟು ಕೃಷ್ಣ ಕೃಷ್ಣ ಅಂತ ಹೇಳಿದಾಗ ಕೃಷ್ಣ ರಕ್ಷಿತ್ ಕಡೆ ನೋಡೋದು ಇಲ್ಲ. ಆಗ ಅನ್ಕೊಂಡೆ ಬೆಳಿಗ್ಗೆ ಬೆಳಿಗ್ಗೆ ನನ್ನ ಎಡಗಣ್ಣು ಬಡ್ಕೊಳ್ಳುವಾಗ್ಲೇ ಅನ್ಕೊಂಡೆ, ನಮ್ಮ ಮನೆ ಮುಂದೆ ಕಾಗೆಗಳು ಕಾ ಕಾ ಅಂತ ಕಿರ್ಚ್ಕೊಳ್ಳುವಾಗ್ಲೇ ಅನ್ಕೊಂಡೆ ನನ್ನ ಫ್ರೆಂಡ್ ಕೃಷ್ಣ ಡಲ್ ಆಗಿದ್ದಾಳೆ ಅಂತ. ಅದನ್ನ ಕೇಳಿಸ್ಕೊಂಡು ಬಾಲ, ಆ ಬೆಕ್ಕು ಬೆಳಿಗ್ಗೆ ಮ್ಯಾವ್ ಮಿಯಾವ್ ಅಂತ ಅನ್ಲಿಲ್ವೋ, ಹಾಗೆ ಮೇಕೆ ಮೇ ಮೇ ಅಂತ ಕಿರ್ಚೋದು, ಗೂಬೆ ಹೂ ಹೂ ಅನ್ನೋದು, ಅದೆಲ್ಲ ನಿಮ್ಗೆ ಕೇಳಿಸಿಲ್ವೋ ಅಂತ ಬಾಲ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ನಿನ್ನನ್ನ ನೋಡಿದ್ಮೇಲೆ ಕೇಳಿಸೋದೇನು ಕಾಣಿಸ್ತಾನೆ ಇದೆ, ಏ ಬಾಲ ಅಂತ ರಕ್ಷಿತ್ ಕೂಗ್ತಾನೆ. ಏ ಹೆಂಗಿದೆ ಮೈಗೆ, ಇತ್ತೀಚೆಗೆ ನನ್ನನ್ನ ಹೆಸರು ಹಿಡಿದು ಕರಿತಿದ್ಯಾ ಅಂತ ಬಾಲ ಹೇಳಿದಾಗ ಕರೆಯೋದಕ್ಕೆ ತಾನೇ ಹೆಸರು ಇಡೋದು, ಕೌಂಟ್ರಲ್ಲೇ ಎನ್ಕೌಂಟರ್ ಮಾಡ್ಬಿಡ್ತೀನಿ ನಿನ್ನ, ಹುಷಾರು ಅಂತ ಬಾಲಂಗೆ ರಕ್ಷಿತ್ ವಾರ್ನಿಂಗ್ ಕೊಟ್ಟು ಕೈಲಿರೋ ಬಾಲ್ನ ಕೃಷ್ಣನ ಮುಂದೆ ಹಿಡಿದು, ಕೃಷ್ಣ ನೋಡಿಲಿ ನಿನ್ಗೋಸ್ಕರ ಬಲೂನ್ ತಂದಿದ್ದೀನಿ ಅಂತ ಹೇಳ್ಬಿಟ್ಟು ಬಲೂನ್ನ ಕೃಷ್ಣ ಮುಂದೆ ಹಿಡಿದಾಗ ಕೃಷ್ಣ thank you Rakshit ಅಂತ ಅದನ್ನ ಇಸ್ಕೊಳಕ್ ಹೋದಾಗ ಡಮ್ ಅಂತ ಅದು ಒಡೆದೋಗುತ್ತೆ. ಅದನ್ನ ನೋಡ್ಕೊಂಡು ಹ್ಞೂ ಹ್ಞೂ ಅಂತೇಳಿ ಕೃಷ್ಣ ಅಳಕ್ ಶುರು ಮಾಡಿದಾಗ, ಅಯ್ಯೋ ಯಾಕೆ ಅಳ್ತಾ ಇದೀಯಾ, ಇವಾಗೇನು ನಿನಗೆ ಬಲೂನ್ ತಾನೇ ಬೇಕು ಅಂತ ಹೇಳ್ಬಿಟ್ಟು ರಕ್ಷಿತ್ ಜೋಬಿಂದ ಒಂದು ಬಲೂನ್ ತರ ತೆಗ್ದು ಸುಮ್ನೆ ಕೈಯಲ್ಲಿ ಆಕ್ಷನ್ ಮಾಡಿ ಉಫ್ ಅಂತ ಊರಿಸ್ತಾನೆ. ತಗೋ ಬಲೂನು ಅಂತ ಕೃಷ್ಣನ್ ಮುಂದೆ ಹಿಡಿದಾಗ ಕೃಷ್ಣ ಹಿಂಗೆ ನೋಡ್ತಾ ಇರ್ತಾಳೆ. ಆಗ ಅಯ್ಯೋ ಹಾರೋಯ್ತು ಅಂತ ಹೇಳ್ಬಿಟ್ಟು ಆ ಬಲೂನ ಹಿಡ್ಕೊಳಕ್ಕೆ ಅಲ್ಲಿ ಜಂಪ್ ಮಾಡೋದು ಇಲ್ಲಿ ಜಂಪ್ ಮಾಡೋದು ಮಾಡ್ತಾ ಇರ್ತಾನೆ. ಅದನ್ನ ನೋಡಿ ರಚನಾ ಮತ್ತೆ ಬಾಲ ನಗ್ತಾ ಇದ್ರೆ ಜೀವ ಮಾತ್ರ ಸೈಲೆಂಟ್ ಆಗಿರ್ತಾನೆ. ಅದನ್ನ ನೋಡ್ಕೊಂಡು ಎಲ್ರಿಗೂ ಮತ್ತೆ ಬೇಜಾರಾಗ್ತಿರತ್ತೆ. ಆಗ ಬಾಲ, ರಕ್ಷಿತ್ ಬಾ ಇಲ್ಲಿ ನೋಡು, ನೀನು ಕೃಷ್ಣನ್ ಒಳ್ಳೆ ಫ್ರೆಂಡು, ಯಾವತ್ತೂ ನೀನು ಅವಳ ಕೈ ಬಿಡ್ಬೇಡ, ನನಗೆ ಸ್ವಲ್ಪ ತರಕಾರಿ ತರಕ್ಕಿದೆ, ನಾನು ಮಾರ್ಕೆಟಿಗೆ ಹೋಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಜೀವ ಎದ್ದು ಹೋಗ್ತಾನೆ. ಅದನ್ನ ನೋಡ್ಕೊಂಡು ಅಮ್ಮ ನಾವೆಷ್ಟೇ ಪ್ರಯತ್ನ ಪಟ್ಟರು ಬೇಬಿ ಮುಖದಲ್ಲಿ ನಗು ತರ್ಸಕ್ಕೆ ಆಗ್ಲೇ ಇಲ್ವಲ್ಲ ಅಮ್ಮ ಅಂತ ಕೃಷ್ಣ ಮತ್ತೆ ಬೇಜಾರು ಮಾಡ್ಕೊಂಡು ಶುರು ಮಾಡ್ತಾರೆ. ಆಗ ರಚನಾ ಎದ್ಬಿಟ್ಟು, ರೀ ಜೀವ ಅವರೇ ಸ್ವಲ್ಪ ನಿಂತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೊರಗಡೆ ಬರ್ತಾಳೆ. ಏನು ಹೇಳಿ ಅಂತ ಜೀವ ಹೇಳಿದಾಗ, ಅದು ನಾನು ನಿಮ್ಮ ಹತ್ರ ಏ ನಿಮ್ಮನ್ನ ಏನಂತ ಕರೀಲಿ, ಸಂಜೀವ ಅಂತ ಕರೀಲ, ರಾಘವ ಅಂತ ಕರೀಲ, ಚಂದ್ರ ಅಂತ ಕರೀಲ, ಒಂದ್ ಕೆಲಸ ಮಾಡ್ತೀನಿ, ಚಂದ್ರ ಬೇಡ ಚೆನ್ನಾಗಿಲ್ಲ, ರಾಘವ ಅಂತ ಕರೆದ್ರೆ ಸಂಜೀವಂಗ್ ಬೇಜಾರಾಗುತ್ತೆ, ಸಂಜೀವ ಅಂತ ಕರೆದ್ರೆ ರಾಘವಂಗ್ ಬೇಜಾರಾಗುತ್ತೆ, ಈಗ ನಾನು ಏನ್ ಮಾಡ್ಲಿ ಅಂತ ರಚನಾ ಹೇಳ್ತಿರುವಾಗ, ಈಗ ನಿಮ್ ಪ್ರಾಬ್ಲಮ್ ಏನು ಅಂತ ಜೀವ ಕೇಳ್ತಾನೆ. ನೀವೇ ನನ್ನ ಪ್ರಾಬ್ಲಮ್ ರೀ, ನೀವು ಈ ತರ ಸಪ್ಪೆ ಆಗಿದ್ರೆ ನಮ್ಗೆಲ್ಲ ತುಂಬಾನೇ ಬೇಜಾರಾಗುತ್ತೆ, ನೀವು ಯಾವಾಗ್ಲೂ ನಗ್ನಗ್ತಾ ಇರ್ಬೇಕು ಅಂತ ರಚನಾ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು, ರಚನಾ I am sorry, ನನ್ನಿಂದ ನಿಮ್ಗೆ ಬೇಜಾರಾಗಿದ್ರೆ ದಯವಿಟ್ಟು ಕ್ಷಮಿಸಿ, ನನ್ಗೆ ಮಾರ್ಕೆಟಲ್ಲಿ ಟ್ರಕ್ಕಿಗೆ ಬೇಕಾಗಿರೋ ಸ್ವಲ್ಪ ವೆಜಿ ತರಕಾರಿ ತರಕಿದೆ, ನಾನು ಹೋಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಜೀವ ಹೊರಟೋಗ್ತಾನೆ. ಈ ಕಡೆ ರಚನಾಂಗೆ ಮತ್ತೆ ಬೇಜಾರಾಗುತ್ತೆ. ಅಲ್ಲೇ ನಿಂತ್ಕೊಂಡಿರುವಾಗ ಹಿಂದ್ಗಡೆಯಿಂದ ಕೃಷ್ಣ ಮತ್ತೆ ರಕ್ಷಿತ್ ಬರ್ತಾರೆ. ಏನ್ ಮಾಡೋದು ಅಮ್ಮ, ಅಮ್ಮ ಏನೇ ಮಾಡಿದ್ರು ಬೇಬಿ ಆ ಮೂಡಿಂದ ಹೊರಗಡೆ ಬರ್ತಾನೆ ಇಲ್ವಲ್ಲ ಅಂತ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ರಚನಾ, ಅವ್ರು ಹೊರಗಡೆ ಬರ್ಬೇಕು ಅಂದ್ರೆ ಜೀವನ್ ಮನೆಯಲ್ಲಿ ಏನಾಗಿದೆ ಅನ್ನೋ ಸತ್ಯ ನಮಗ್ ಗೊತ್ತಾಗ್ಬೇಕು. ಆ ಸತ್ಯ ಜೀವಂಗೆ ಮತ್ತೆ ಬಾಲಂಗೆ ಇಬ್ರಿಗೆ ಮಾತ್ರ ಗೊತ್ತಿದೆ, ಆದ್ರೆ ಅವರಿಬ್ರು ನಮ್ಮ ಹತ್ರ ಹೇಳ್ತಿಲ್ವಲ್ಲ ಅಂತ ರಚನಾ ಹೇಳಿದಾಗ, ಅವ್ರು ಹೇಳಿಲ್ಲ ಅಂದ್ರೆ ಏನಾಯ್ತು, ನಾವೇ ಅವ್ರ ಬಾಯಿಂದ ಹೇಳ್ಸೋಣ ಅಂತ ರಕ್ಷಿತ್ ಹೇಳ್ತಾನೆ. ಏನು ಬಾಲನ್ ಕೈಯಿಂದ ಸತ್ಯನ ಸಾಧ್ಯನೇ ಇಲ್ಲ ಅಂತ ರಕ್ಷಿತ್ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ರಕ್ಷಿತ್ ಜೋರಾಗಿ ನಗಕ್ ಶುರು ಮಾಡ್ತಾನೆ. ಅದನ್ನ ನೋಡ್ಕೊಂಡು ಕೃಷ್ಣ, ಅಮ್ಮ ರಕ್ಷಿತ್ ಈ ರೀತಿ ನಗ್ತಾ ಇದ್ದಾನೆ ಅಂದ್ರೆ ಅವನಿಗೆ ಒಂದು ಹೊಸ ಐಡಿಯಾ ಬಂದಿದೆ ಅಂತ ಅರ್ಥ ಅಂತ ಕೃಷ್ಣ ಹೇಳಿದಾಗ, ಹೌದಾ ಏನ್ ರಕ್ಷಿತ್ ಅದು ಅಂತ ರಚನಾ ಕೇಳ್ತಾರೆ. ಅದು ಅಂತ ಹೇಳ್ಬಿಟ್ಟು ಏನೋ ಒಂದು ಐಡಿಯಾ ಹೇಳ್ತಾನೆ. ಅದನ್ನ ಕೇಳಿಸ್ಕೊಂಡು ಬೇಡ ಬೇಡ ಪಾಪ, ಇದರಿಂದ ಬಾಲಂಗೆ ತುಂಬಾನೇ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದಾಗ, ಇವಾಗ ತೆಂಗಿನ ಮರದ ನಿನ್ ಎದುರುಗಡೆ ನಿಂತ್ಕೊಂಡು ನಂಗೆ ಎಳ್ನೀರ್ ಬೇಕು ಕೊಡು ಕೊಡು ಅಂದ್ರೆ ತೆಂಗಿನ ಮರ ತಾನಾಗೆ ಕೊಡುತ್ತಾ ಇಲ್ಲ ತಾನೇ, ತೆಂಗಿನ ಮರನ ನಾವು ಬೇಕು, ಅದಕ್ಕೆ ನೋವು ಮಾಡ್ಬೇಕು, ಆಗ್ಲೇ ತಾನೇ ಅದು ನಮ್ಗೆ ಎಳ್ನೀರ್ ಕೊಡೋದು ಅಂತ ಹೇಳಿದಾಗ ಹೌದು ಅಂತ ರಚನೆ ಹೇಳ್ತಾರೆ. ಅದೇ ತರನೇ ನಾವು ಸ್ವಲ್ಪ ಬಾಲ ಮಾಮಂಗೆ ಟಾರ್ಚರ್ ಕೊಟ್ರೆ ಮಾತ್ರ ಅವ್ರು ಸತ್ಯ ಹೊರಗಡೆ ಬರೋದು. ಇವಾಗ ಏನು ಜೀವ ಅಂಕಲ್ ಸರಿ ಹೋಗ್ಬೇಕೋ ಬೇಡವೋ ಅಂತ ರಕ್ಷಿತ್ ಹೇಳಿದಾಗ ಸರಿ ಹೋಗ್ಬೇಕು ಅಂತ ಕೃಷ್ಣ ಮತ್ತೆ ರಚನಾ ಇಬ್ರು ಹೇಳ್ತಾರೆ. ಹಾಗಾದ್ರೆ ಬನ್ನಿ ಅಂತ ಹೇಳ್ಬಿಟ್ಟು ಸೋಫಾ ಮೇಲೆ ಬಾಲ ಏನೋ ನೋಡ್ತಾ ಕೂತಿರುವಾಗ ಹಿಂದ್ಗಡೆಯಿಂದ ಒಂದ್ ಟವಲ್ ತೆಗೆದು ಬಾಲನ್ ಮುಖಕ್ಕೆ ಜೋರಾಗಿ ಟೈಟಾಗಿ ಕಟ್ಬಿಡ್ತಾರೆ. ಈ ಕಡೆ ಕೈನೂ ರಚನಾ ಕಟ್ಬಿಡ್ತಾಳೆ. ಅದನ್ನ ನೋಡ್ಕೊಂಡು ರಚನಾ ಹೆಲ್ಪ್ ಮಾಡಿ, ಈ ರಕ್ಷಿತ್ ಏನೋ ಮಾಡಕ್ ಕೊಟ್ಟಿದ್ದಾನೆ, ದಯವಿಟ್ಟು ಹೆಲ್ಪ್ ಮಾಡಿ ಅಂತಿದ್ರೆ ರಚನಾ ಕೂಡ ಸೋಫಾ ಮೇಲೆ ಕುತ್ಕೊಂಡು ರಕ್ಷಿತ್ ಮತ್ತೆ ಕೃಷ್ಣಗೆ ಹೆಲ್ಪ್ ಮಾಡ್ತಾ ಇರ್ತಾರೆ. ಈ ಕಡೆ ನೋಡು ಬಾಲಮ್ಮಮ್ಮ, ಇವಾಗ ಟಾರ್ಚರ್ ಅನುಭವಿಸಬಾರ್ದು ಅಂದ್ರೆ ಬೇಬಿ ಮನೆಯಲ್ಲಿ ಏನಾಯ್ತು ಅನ್ನೋದೆಲ್ಲ ಸತ್ಯ ಹೇಳ್ಬೇಕು ಅಂತ ಹೇಳಿದಾಗ ರಕ್ಷಿತ್ ಕೂಡ ಹೌದು ಅಲ್ಲಿ ತರ್ಕ, ಏ ಬಾಲ ನಿನ್ಗೆ ಟಾರ್ಚರ್ ತಪ್ಪಿದ್ದಲ್ಲ ಕಣೋ, ಸತ್ಯ ಬೇಗ ಬೇಗ ಹೇಳಿದ್ರೆ ಸರಿ ಅಂದ್ರೆ ಅಂದಾಗ ಇಲ್ಲ ಅಂದ್ರೆ ಏನೋ ಮಾಡ್ತೀಯ, ನಾನ್ ಮಾತ್ರ ಹೇಳಲ್ಲ ಕಣೋ ಅಂತ ಬಾಲ ಹೇಳಿದಾಗ ಹೇಳಲ್ವಾ ಅಂತ ಹೇಳ್ಬಿಟ್ಟು ಫ್ರಿಜ್ಜಲ್ಲಿರೋ ಐಸನ್ನೆಲ್ಲ ತಗೊಬಂದು ಬಾಲನ್ ಟೀ ಶರ್ಟ್ ಅಲ್ಲಿ ಅಲ್ಲಿ ಇಲ್ಲಿ ಹಾಕಿ ಶುರು ಮಾಡಿದಾಗ ಅಮ್ಮ ಬಿಡ್ರು ಅಮ್ಮ ಅಮ್ಮ ಆಗ್ತಿಲ್ಲ ಆಗ್ತಿಲ್ಲ ಅಂತ ಬಾಲ ಒದ್ದಾಡಕ್ ಶುರು ಮಾಡ್ತಾನೆ. ಅದನ್ನ ನೋಡ್ಕೊಂಡು ಏ ಈ ರೀತಿ ಎಲ್ಲ ಮಾಡೋದು ತಪ್ಪು ಅಂತ ರಚನಾ ಹೇಳಿದಾಗ ಇವಾಗ ಏನು ನಿಮ್ಗೆ ಸತ್ಯ ಗೊತ್ತಾಗೋದ್ ಬೇಡ್ವಾ ಅಂತ ರಕ್ಷಿತ್ ರಕ್ಷಿತ್ ಮುಂದೆ ರಚನಾ ರಕ್ಷ ರಚನಾ ರಕ್ಷಿತ್ ಹೇಳ್ತಾನೆ. ಅದನ್ನ ಕೇಳಿಸ್ಕೊಂಡು ಗೊತ್ತಾಗ್ಬೇಕು ಗೊತ್ತಾಗ್ಬೇಕು ಅಂತ ರಚನಾ ಹೇಳಿದಾಗ ಹಾಗಾದ್ರೆ ಸುಮ್ಮನೆ ಇರಿ ಅಂತ ಹೇಳ್ಬಿಟ್ಟು ಮತ್ತೆ ಮತ್ತೆ ಐಸ್ ಕ್ಯೂಬ್ನೆಲ್ಲ ಬಾಲನ್ ಟೀ ಶರ್ಟ್ ಅಲ್ಲಿ ಹಾಕಕ್ಕೆ ಶುರು ಮಾಡ್ತಾನೆ. ಅದರಿಂದ ಬಾಲ ತುಂಬಾ ಒದ್ದಾಡಕ್ ಶುರು ಮಾಡ್ತಾನೆ. ಹೋಗ್ತಾ ಇರುವಾಗ ಬಾಯಿನ್ ಬಾಲನ್ ಬಾಯಿ ಒಳಗಡೆ ಕೂಡ ಒಂದು ಐಸ್ ಕ್ಯೂಬ್ ನ ಹಾಕ್ತಾನೆ ರಕ್ಷಿತ್. ಇನ್ನೊಂದ್ ಕಡೆ ತರಕಾರಿನೆಲ್ಲ ತಗೊಂಡು ಜೀವ ಹತ್ತಾ ಇರುವಾಗ ಅವನ್ ತ ಚಿಕ್ಕಪ್ಪ ಚಿಕ್ಕಪ್ಪನ ಮಗ ಅಪ್ಪು ಬರ್ತಾನೆ ಅಲ್ಲಿಗೆ. ಒಂದೇ ಸರಿಗೆ ಬೈಕಿಗೆ ಡಿಕ್ಕಿ ಹೊಡೆದ ಕಾರಣ ತರಕಾರಿ ಎಲ್ಲ ಕೆಳಗಡೆ ಬೀಳುತ್ತೆ. ಏಯ್ ಅಂತ ಜೋರಾಗಿ ಜೀವ ಕೂಗ್ದಾಗ ಕಾರನ್ನ ನಿಲ್ಲಿಸ್ಬಿಟ್ಟು ಅವನು ಹಿಂದೆ ಬಂದ್ಬಿಟ್ಟು, ಏ ಸಂಜೀವ, ಇಷ್ಟು ದಿನ ಹೇಗೂ ತಲೆ ತಬ್ಬಿಸ್ಕೊಂಡಿದ್ದೆ, ಈಗ ಅಚಾನಕ್ಕಾಗಿ ದೊಡ್ಡಪ್ಪನ ಕಾರ್ಯಕ್ಕೆ ಯಾಕೋ ಬಂದೆ ನೀನು, ನಿನ್ನಿಂದ ನಮ್ಮ ಅಣ್ಣ ರಾಣಂಗ್ ಆಗಿರೋ ಅನ್ಯಾಯನೇ ಸಾಲದಕ್ಕೆ ಈಗ ಆಸ್ತಿ ಮೇಲೆ ಆಸೆ ಬಂದ್ಬಿಡ್ತಾ ಅಂತ ಹೇಳಿದಾಗ ಆಸ್ತಿ ಮೇಲೆ ನನಗೆ ಯಾವ ಆಸೆನೂ ಇಲ್ಲ ಅಂತ ಜೀವ ಹೇಳ್ತಾನೆ. ಆಸೆ ಇಲ್ದೇನೆ ಲಾಯರ್ ಆಫೀಸಿಗೆ ಹೋಗಿ ಬರ್ತಿದ್ಯಾ ಅಂತ ಅಪ್ಪು ಹೇಳಿದಾಗ ಅದನ್ನ ಕೇಳಿಸ್ಕೊಂಡು, ಏನು ನಾನು ಲಾಯರ್ ಆಫೀಸಿಗ, ಇದು ತರಕಾರಿ ಅಂಗಡಿ ಕಣೋ, ಇಲ್ಲಿಗೆ ಬಂದಿದ್ದೆ ನಾನು ಅಂತ ಹೇಳಿದಾಗ ಎಷ್ಟು ಚೆನ್ನಾಗಿ ನಾಟಕ ಆಡಿ ಎಲ್ರನ್ನೂ ಯಾಮಾರಿಸ್ತೀಯಲ್ವಾ ಅಂತ ಅಪ್ಪು ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ನಾನು ಯಾಕೋ ನಾಟಕ ಆಡ್ಲಿ, ಅದ್ ಅದ್ರ ಅವಶ್ಯಕತೆ ನನಗಿಲ್ಲ, ನನ್ಗೆ ಯಾವ ಆಸೆ ಮೇ ಆಸ್ತಿ ಮೇಲೂ ಆಸೆ ಇಲ್ಲ ಅಂತ ಜೀವ ಹೇಳಿದಾಗ ಮತ್ತ್ಯಾಕೆ ನೀನು ಮಾಧುರಿನ ಮದುವೆ ಆಗಿದ್ದು ಅಂತ ಅಪ್ಪು ಕೇಳಿದಾಗ, ಏ ಅಪ್ಪು, ಮಾಧುರಿ ವಿಷಯಕ್ಕೆ ಮಾತ್ರ ನೀನು ಬರಬೇಡ, ಅವಳ ವಿಷಯಕ್ಕೆ ಏನಾದ್ರೂ ಬಂದ್ರೆ ನಾನು ಇನ್ನೊಂದು ಮುಖನ ನೀನು ನೋಡ್ಬೇಕಾಗತ್ತೆ ಅಂತ ಜೀವ ಹೇಳಿದಾಗ ಇಂಥ ನಾಟಕಗಳಿಗೆಲ್ಲ ಏನು ಕಡಿಮೆ ಇಲ್ಲ ನೋಡು, ಇನ್ನೊಂದ್ಸರಿ ನಮ್ ಕಣ್ಮುಂದೆ ಬಂದ್ರೆ ನಿನ್ನ ನಾನು ಏನ್ ಮಾಡ್ತೀನೋ ನನ್ಗೆ ಗೊತ್ತಿಲ್ಲ, ನಮ್ಮ ಅಣ್ಣ ರಾಣಣ್ಣ ನೋವು ಅನುಭವಿಸಿರೋದೇ ಸಾಕು, ಇನ್ನು ಅವನಿಗೆ ನೋವು ಆಗೋದಕ್ಕೆ ನಾನ್ ಬಿಡೋದಿಲ್ಲ, ನನ್ ಪ್ರಾಣ ಕೊಟ್ಟಾದ್ರೂ ಅವ್ನ ನೋವಿಗೆ ನೋವು ಆಗದಿರೋ ತರ ನಾನ್ ನೋಡ್ಕೊಂತೀನಿ ಅಂತ ಅವ್ನ್ ಜೀವನ್ ಕಾರ್ಲ ಪಟ್ಟಿ ಹಿಡಿದು ಜೀವಂಗ್ ಸರಿಯಾಗಿ ಬೈದು ಆ ಹುಡುಗ ಅಲ್ಲಿಂದ ಹೊರಟೋಗ್ತಾನೆ. ಈ ಕಡೆ ಅದನ್ನೆಲ್ಲ ಕೇಳಿಸ್ಕೊಂಡು ಜೀವಂಗೆ ತುಂಬಾನೇ ಬೇಜಾರಾಗ್ತಾ ಇರುತ್ತೆ. ಹಾಗೆ ಆ ಹುಡುಗ ಹೋಗ್ತಾ, ದೊಡ್ಡಪ್ಪ ದೊಡ್ಡಮ್ಮ ನೀನ್ ಹೆತ್ತದಾಗ್ಲೇ ನಿನ್ನ ಸಾಯಿಸಿದ್ರೆ ಇಷ್ಟೊಂದು ನಮ್ಮ ಫ್ಯಾಮಿಲಿಗೆ ನಿನ್ನಿಂದ ಅನ್ಯಾಯ ಆಗೋ ಪರಿಸ್ಥಿತಿನೇ ಬರ್ತಿರ್ಲಿಲ್ಲ ಅಂತ ಬಾಯಿ ಬಂದಾಗ ಬೈದ್ಬಿಟ್ಟು ಹೋಗ್ತಾನೆ. ಈ ಕಡೆ ಸತ್ಯ ಹೇಳ್ತೀನಿ ಸತ್ಯ ಹೇಳ್ತೀನಿ ಅಂತ ಬಾಲ ಒಪ್ಕೊಂತಾನೆ. ನಂತರ ಬಾಲ ಮುಖಕ್ಕೆ ಬಟ್ ಕಟ್ಟಿರೋ ಬಟ್ಟೆನ ತೆಗೀರಿ ಅಂತ ಹೇಳಿದಾಗ ಜೀವ ರಕ್ಷಿತ್ ಕೃಷ್ಣ ನಂಬೇಡ, ಬಾಲಮಾಮ ಸುಳ್ಳು ಹೇಳ್ತಿದ್ದಾರೆ ಅಂತ ಹೇಳಿದಾಗ ಈ ಕಡೆ ಬಾಲಮ್ಮಮ್ಮ ನನಗೆ ನಮ್ಮ ಅಪ್ಪನ ಮನೆಯವರ ವಿಷಯ ಎಲ್ಲ ತಿಳ್ಕೊಬೇಕು ಪ್ಲೀಸ್ ಬಾಲಮ್ಮಮ್ಮ ಅಂತ ಹೇಳಿದಾಗ ನೀನು ಇಲ್ಲಿ ತನಕ ಕೇಳಿದಕ್ಕೆ ಯಾವುದಕ್ಕಾದ್ರೂ ನಾನು ಇಲ್ಲ ಅಂತ ಹೇಳಿದಿನ, ನಾನು ಹೇಳೇ ಹೇಳ್ತೀನಿ ಪ್ರಾಮಿಸ್ ಅಂತ ಬಾಲ ಹೇಳಿದಾಗ ಬಾಲಮಾಮ ಕೊಟ್ಟಿರೋ ಪ್ರಾಮಿಸ್ನ ಯಾವತ್ತೂ ಮುರಿಯಲ್ಲ ಅಂತ ಹೇಳ್ಬಿಟ್ಟು ಬಾಲನ್ ಮುಖಕ್ಕೆ ಹಾಕಿರೋ ಮುಸ್ಕನ್ನೆಲ್ಲ ತೆಗಿತಾರೆ. ಆಗ ಬಾಲ ಕತೆ ಹೇಳಕ್ಕೆ ಶುರು ಮಾಡ್ತಾನೆ. ಜಗದೀಶ್ ಚಂದ್ರ ಮತ್ತೆ ಪದ್ಮಜನಿಗೆ ಸಂಜೀವ ರಾಘವ ಚಂದ್ರ ಮೊದಲನೇ ಮಗ ಆಗಿರ್ತಾನೆ, ರಾಣ ಎರಡನೇ ಮಗ ಆಗಿರ್ತಾನೆ.
ಸಂಜೀವ ಮತ್ತೆ ರಾಣ ಇಬ್ರು ಒಳ್ಳೆ ಅಣ್ಣ ತಮ್ಮಿದ್ರಕ್ಕಿಂತ ಬೆಸ್ಟ್ ಫ್ರೆಂಡ್ಸ್ ಆಗಿರ್ತಾರೆ. ಆದ್ರೆ ಸಂಜೀವನಿಂದ ರಾಣಗಾಗಿರೋ ಅನ್ಯಾಯಕ್ಕೆ ರಾಣ ತಮ್ಮನ್ನ ಶತ್ರು ತರ ಟ್ರೀಟ್ ಮಾಡೋಕೆ ಶುರು ಮಾಡ್ತಾರೆ. ಈ ಕಡೆ ಸಂಜೀವನಾಗಿ ಸಂಜೀವ ಜೀವನಾಗಿಂದ ಒಂದು ತಪ್ಪಿಂದ ಪದ್ಮಜ ಕೂಡ ತನ್ನ ಮಗ ಅನ್ನೋದನ್ನೇ ಮರೆತು ಶತ್ರು ತರ ಸಂಜೀವನ ಟ್ರೀಟ್ ಮಾಡ್ತಾ ಇರ್ತಾರೆ. ಈ ಕಡೆ ಜಗದೀಶ್ ಚಂದ್ರ ಅಂದ್ರೆ ಸಂಜೀವನ್ ರಾಘವಚಂದ್ರನ ತಂದೆಯ ತಮ್ಮನಾಗಿರ್ತಾನೆ ಈಶ್ವರ್ ಚಂದ್ರ. ಈಶ್ವರ್ ಚಂದ್ರ ಮತ್ತೆ ಬಾಮಿನಿ ಮಗಳ ಗಂಡ ಹೆಂಡತಿ ಆಗಿರ್ತಾರೆ. ಅವರಿಗೆ ಆ ಮಗ ಇರ್ತಾನೆ. ಆ ಮಗ ಮೊದಲು ಸಂಜೀವನ ತುಂಬಾನೇ ಇಷ್ಟಪಡ್ತಿದ್ರು. ಆದ್ರೆ ರಾಣಂಗೆ ಬಲಗೈ ಬಂಟನ್ ತರ ಇರ್ತಿದ್ದ. ರಾಣಂಗಾಗಿರೋ ಅನ್ಯಾಯದಿಂದ ಸಂಜೀವನ ಅವನು ಕೂಡ ಹೇಟ್ ಮಾಡೋಕ್ಕೆ ಶುರು ಮಾಡ್ತಾರೆ. ಈ ಕಡೆ ಪದ್ಮಜನ ಸ್ವಂತ ತಂಗಿ ಆಗಿರ್ತಾಳೆ ಕನಕಾಂಬರಿ. ಯಾವುದೋ ಒಂದು ವಿಷಯಕ್ಕೆ ಕನಕಾಂಬರಿ ಗಂಡ ತೀರೋಗಿರ್ತಾರೆ. ಆದ್ರೆ ಕನಕಾಂಬರಿ ಸಂಜೀವನ ಸ್ವಂತ ಮಗನ್ ತರನೇ ಪ್ರೀತಿ ಕೊಟ್ಟು ಬೆಳೆಸಿರ್ತಾರೆ. ಆದ್ರೆ ಈಗ ಸಂಜೀವ ಮಾಡಿರೋ ತಪ್ಪಿಂದ ಕನಕಾಂಬರಿ ಕೂಡ ಸಂಜೀವನ ಶತ್ರು ತರ ನೋಡೋಕೆ ಶುರು ಮಾಡ್ತಾರೆ. ಶ ಕನಕಾಂಬರಿಗೆ ದೇವಿ ಮಗುವಾಗಿದ್ದಾಗ್ಲೇನೆ ಅವ್ರ ತಂದೆ ತೀರ್ ಹೋಗಿರ್ತಾರೆ. ದೇವಿಯ ಆ ಕುಟುಂಬಕ್ಕೆ ಒಬ್ಳೆ ಹೆಣ್ಮಗಳಾಗಿರೋದ್ರ ಕಾರಣ ದೇವಿ ಮೇಲೆ ಎಲ್ರಿಗೂ ಅಪಾರವಾದ ಪ್ರೀತಿ ಇರುತ್ತೆ. ಈ ಕಡೆ ದೇವಿ ಕೂಡ ಕೂಡು ಕುಟುಂಬದ ಒಟ್ಟಾಗಿ ನೋಡ್ಕೋಬೇಕು ಅಂತ ಶಕ್ತಿ ಮೀರಿ ಪ್ರಯತ್ನ ಪಡ್ತಾ ಇರ್ತಾಳೆ. ಅಲ್ಲಿ ತನಕ ಬಾಲ ಹೇಳ್ತಾನೆ. ಮುಂದಿನ ಸ್ಟೋರಿ ಮುಂದೆ ನೋಡೋಣ. ಅಲ್ಲಿ ತನಕ take care, bye bye. Please subscribe ಮಾಡೋದನ್ನ ಮರಿಬೇಡಿ.